ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರೈತರು ಏನಾದರೂ ಕೃಷಿ ಜೊತೆಗೆ ಉಪಕಸಬು ಮಾಡ್ಕೊಂಡಾಗ ಮಾತ್ರ ಒಂದು ಆರ್ಥಿಕವಾಗಿ ಸಬಲರಾಗಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀನಿ. ಅಂಥದ್ರಲ್ಲಿ ಇವತ್ತು ಒಂದು ವಿಶೇಷ ಒಂದು ವಿಡಿಯೋವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಾನು ಕೊಪ್ಪಳ ತಾಲೂಕಿನ ಹಟ್ಟಿ ಗ್ರಾಮದಲ್ಲಿದ್ದೀನಿ. ನೋಡ್ರಿ, ಇದು ಅವರು ಮನೆ ಮತ್ತು ಹೊಲ. ಇದರಲ್ಲಿ ಅವರು ಏನು ಮಾಡ್ಕೊಂಡಾರ, ಆಡು ಸಾಕಾಣಿಕೆ ಮಾಡ್ಕೊಂಡ್ರ, ಅಂದ್ರೆ ಮೇಕೆ ಸಾಕಾಣಿಕೆ ಮಾಡ್ಕೊಂಡ್ರ. ಮೇಕೆಗೆ ಬೇಕಾಗುವ ಎಲ್ಲ ಮೇವು ಅಂತಂದ್ರೆ ಇದು ಯಾವ್ದು ಬೇಕೋ ಅದನ್ನ ಅವ್ರು ಸಾಕೋಣ ಮತ್ತು ಅವ್ರ ಜೊತೆಗೆ ಮಾತಾಡೋಣ. ಈಗ ಅವ್ರು ಇರುವ ಜಾಗ ಆ ಕಡೆ ಐತಲ್ಲ, ಆ ಕಡೆ ನೋಡೋಣ. ನೋಡ್ರಿ, ಅಲ್ಲಿ ಹೊಂಟಾರ, ಹೋಗಿ ಅವ್ರ ಜೊತೆಗೆ ಮಾತಾಡೋಣ. ನಮಸ್ತೆ ಅಣ್ಣಾರ, ನಿಮ್ಮ ಹೆಸರು ರೀ, ನಿಮ್ಮ ಊರ್ರಿ?
ನಮಸ್ಕಾರ. ನಾವು ಲಕ್ಷ್ಮಪ್ಪ ಗೋಣೆಪ್ಪ ಜಗ್ಗಿನ್ ಅಂತ, ಹಟ್ಟಿಯಾರ್ರಿ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ, ಹಟ್ಟಿ ಹಟ್ಟಿ ರೀ.
ಹ್ಞೂ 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 ಹಟ್ಟಿ ಗ್ರಾಮದವ್ರ.
ಹೌದ್ರಿ.
ಹಟ್ಟಿ ಗ್ರಾಮ ನೋಡ್ರಿ, ಮೇಕೆ ಸಾಕಾಣಿಕೆ ಮಾಡೋದು ಬಹಳ ಸುಲಭನ ಕಷ್ಟ ಅದ?
ಕಷ್ಟನ ಐತ್ರಿ, ಲಾಭನ ಐತಿ, ಲಾಭನ ಐತ್ರಿ.
ಕಷ್ಟನ ಐತಿ, ಲಾಭನ ಐತಿ.
ಎಷ್ಟು ಕಷ್ಟ ಬಿಡ್ತು ಅಷ್ಟು ದೇವ್ರು ಒಳ್ಳೇದು ಮಾಡ್ತಾನ.
ಹಾನ್ರಿ.
ಆದ್ರೆ ಇವು ಎಲ್ಲೇ ಹಾಕಿ ಎಲ್ಲೇ ಹೋದ್ನಿ ಅಂದ್ರೆ ನಡೆಯಲ್ಲ.
ಅಂದ್ರೆ
ಅಂದ್ರ ದೇಖ್ರೇಖೆ ಮಾಡ್ಬೇಕ್ರಿ ಇವಕ್ಕೆಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗ್ ಕೂಳು ನೀರು ಅಲ್ಲಿಂದ ನಾವು ಮೇಸಕ್ನ ಹೋಗ್ತೀವಿ ಒಂದು ಒಪ್ಪತ್ತಿಗೆ
ಹ್ಮ್ ಮೆಸಕಿನ ಹೋಕ್ಕಿರಿ, ಮತ್ತೆ ಈ ತರ ಕಟ್ಟಿನ ಹಾಕ್ತೀರಿ.
ಹಾಕ್ತೀರಿ. ಈಗೆಲ್ಲ ಬೈಲಿ ಆಗಿಬಿಟ್ಟವಲ್ರಿ.
ಹಾನ್ರಿ.
ಬೈಲಿ ಆದಾಗ ಒಂದು ಆರು ತಿಂಗಳ ಹೊರಗಡೆ ಬಿಡ್ತೀವಿ ಒಂದು ಒಪ್ಪತ್ತು ಒಪ್ಪತ್ತು ಹೊರಗಡೆ ಬಿಟ್ಟು ಮೇಸಿಗೆಂದು ಇಲ್ಲ ಮೆಮ್ಮೂರ್ಗೌಡನ ಹೊಲ ಅಂತ ಐತ್ರಿ ಇಲ್ಲಿ, ಅಲ್ಲಿ ಮಠ ಹೋಗ್ತೀರಿ.
ಹ್ಞೂನ್ರಿ. ಹ್ಞೂ ಹ್ಞೂ ರೀ ಹ್ಞೂ ರೀ
ಅವ್ರದ್ರ ಇದ್ರ ನೀರು ಕುಡ್ಸ್ಕೊಂತೀವಿ, ಬಳಸ್ಕೊಂಡ್ ಮನೆಗೆ ಬರ್ತೀವಿ.
ಹ್ಞೂ ರೀ.
ಮನೆಗೆ ಬಂದು ಬೇಕಾತ ಹೊಟ್ಟೆ ತುಂಬ ಮೇದು ಅಂದ್ರೆ ಅಲ್ಲೇ, ಇಲ್ಲೇನು ಮನ್ಯಾಗ ಹಾಕಲ್ರಿ.
ಹ್ಞೂ ಹಾಂ ಹಾನ್ ರೀ.
ಇಲ್ಲಕ್ನಂದ್ರ ಅಲ್ಲಿ ಮೇಲಿಕ್ನಂದ್ರ ಇಲ್ಲೊಂದು ಒಪ್ಪತ್ತು ಹಾಕ್ತೀವಿ.
ಹೊಲ್ದಾಗ ಇದನ್ನ ಮಾಡ್ಕೊಂಡು ಹೋಗ್ತೀರಿ.
ಹಾ, ಒಟ್ಟು ಜಾಸ್ತಿ ಈಗ ಬೈಲ್ ಐತಲ್ರಿ, ಎಲ್ಲ ಮೇಸಕ್ ಬಿಟ್ಬಿಡ್ತೀವಿ ಈಗ.
ಹಾಂ ಹಾನ್ ರೀ.
ಹ್ಮ್ ಮೇಸಕ್
ಈಗ ಇಲ್ಲೇ ಮೇಯಿಸ್ಬೇಕಾದಾಗ ನೀವು ಏನೇನ್ ಸಂಗ್ರಹಣೆ ಮಾಡ್ಕೊಂತೀರಿ? ಈಗ ಒಟ್ಟಾಗಿರ್ಬೋದ್ರಿ, ಮೇವಾಗಿರ್ಬೋದ್ರಿ.
ಈ ಶೇಂಗಾ ಹೊಟ್ಟಿರ್ತ ನಮ್ದ ಸ್ವಂತದ್ದು ಇದು, ನಮ್ಮ ಹೊಲ್ದ ಅಂದ್ರಿ.
ಹ್ಞೂ ರೀ. ಹ್ಞೂ.
ಇದೇನು ಖರೀದಿ ಪರ್ದಿ ಏನು ಮಾಡಲ್ಲ. ಆ ಕಡೆ ಅಲ್ಲೆಲ್ಲ ಹುಲ್ಲು ರೇಷ್ಮೆ ಇಲ್ಲೇ ಇಲ್ಲೇ ಐತಿ ನೋಡ್ರಿ.
ಆ ಕಡೆ ಹುಲ್ಲು ಅಂದ್ರಿ? ಹಾನ್ ರೀ. ಈ ಕಡೆ ಹುಲ್ಲು ಐತ್ರಿ.
ಹಾ, ಹುಲ್ಲು ಆ ಅದ್ರ ಮಗ್ಲ ಒಂದು ರೇಷ್ಮೆ ಹಚ್ಚಿರಿ, ಒಂದು ಅದು ಕುದುರೆ ಮೆಂತೆ ಅಂತಾರೆ, ಅದ್ರ ಹೆಸರು ಪಕ್ಕ ಮಾಹಿತಿ ಇಲ್ಲ, ಅದನ್ನು ಅಷ್ಟು ಹಚ್ಚಿರಿ.
ಹ್ಞೂ ರೀ. ಹಾನ್ ರೀ. ಹಾನ್ ರೀ.
ಮಳೆಗಾಲ ಜಾಸ್ತಿ ಆದಾಗ ಅದನ್ನ ಬರೀ ಅದನ್ನ ಕಟ್ ಮಾಡಿ ಮಿಷನ್ ಐತ್ರಿ ನಮ್ದು.
ಹಾಂ ಹಾನ್ ರೀ. ಈ ಮಿಷನ್ ಐತಲ್ರಿ ಇಲ್ಲಿ?
ಹಾ, ಮಿಷನ್ ಐತ್ರಿ ಅಲ್ಲಿ.
ಹಾನ್ ರೀ.
ಆಕಳಿಗೆ ಬಂತು, ಆಡಿಗೆ ಬಂತು, ಎಲ್ಲವಕ್ಕೂ ಅದನ್ನ ಯೂಸ್ ಮಾಡ್ತಾರೆ, ವೇಸ್ಟ್ ಆಗಲ್ರಿ ಅದು.
ಹಾನ್ ರೀ. ಹಾಂ ಹಾಂ ಇದನ್ನ ಇದ ಮಿಷನ್ಲೇ ಕಟಾವ್ ಮಾಡ್ಕೊಂತೀರಿ.
ಹಾ, ಅದ ಮಿಷನ್ ಕಟಾವ್ ಮಾಡ್ತಾರೆ.
ಈ ರೇಷ್ಮೆ ಎಲ್ಲ ಮೊದ್ಲು ಹಚ್ಕೊಂಡದ್ದು ಪ್ಲಾನ್ ಮಾಡ್ಕೊಂಡು ಹಚ್ಕೊಂಡ್ರ ಅಥವಾ ಎಲ್ಲ ಇದು ಮಾಡ್ಕೊಂಡು ಹಚ್ಕೊಂಡ್ರಿ?
ಇಲ್ರಿ, ಆಡ್ ಬಂದಿಂದೆ ಹಚ್ಚಿವಿ ಅದನ್ನ.
ಆಡ್ ಬಂದಿಂದ ಹಚ್ಚಿರಿ.
ಮೊದ್ಲಾಗ ಆ ಹುಲ್ಲು ಅಷ್ಟು ಹಚ್ಕೊಂಡಿದ್ರಿ.
ಹಾನ್ ರೀ.
ಇತ್ತಿತ್ತ ಮತ್ತೆ ಏನೈತಿ, ಒಂದ್ ಸ್ವಲ್ಪ ರೇಷ್ಮೆ ಹಚ್ಚಿದ್ರೆ ಬೇಸಕ್ಕವ ಅನ್ನೋದು ಒಂದ್ ಸ್ವಲ್ಪ ನೋಡಿದ್ರಿ ಅದನ್ನ.
ಹ್ಮ್ ಹ್ಮ್.
ಮತ್ತೆ ಆಡ ಹಾಲು ಬೀಳ್ತಾವ್ರಿ ಅದಕ್ಕೆ, ಹಾಲು ಬರ್ತಾರೆ ಅದಕ್ಕೆ.
ಹಾಲನ್ನು ಬರ್ತೈತ್ರಿ.
ಸ್ವಲ್ಪ ತಯಾರನ್ನಾಕವ್ರಿ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ತಯಾರಾಗೋದಕ್ಕೆ ಅದೆಷ್ಟು ರೇಷ್ಮೆ ಹೆಚ್ಚಿಗೆ ಅಂದ್ರೆ ಈಗ ಸ್ವಲ್ಪ ಒಗತೆ ಕ್ಲೀನ್ ಮಾಡೋಕಾಯ್ತ್ರಿ ನೋಟ ಒಳಗ ಕುಂಟಿ ರಂಟಿ ಹೊಡೆದು ಕ್ಲೀನ್ ಮಾಡ್ಕೊಂಡು ಆಮೇಲೆ ಗೊಬ್ಬರ ಗಿಬ್ಬರ ಕೊಟ್ಕೊಂಡ್ ಅಂದ್ರೆ ಮತ್ತೆ ನಮ್ಗೆ ಮಳೆಗಾಲಕ್ಕೆ ರೆಡಿ ಆಗಿಬಿಡ್ತಾರೆ ಅದು.
ಹಾಂ ಹಾಂ ರೀ. ಮಲ್ಗ ಮಳೆಗಾಲ ಕಡೆ ಆಗ್ಬಿಡ್ತೈತ್ರಿ.
ರೆಡಿ ಆಗಿಬಿಡ್ತಾರೆ. ಹ್ಞೂ ಈಗೇನೈತಿ ಇಷ್ಟು ಅದಾವ್ರಿ ಇವು, ಇಷ್ಟು ಹಾಕ್ತಿರಿ ಹೊಟ್ಟು ಹಾಕ್ತಿರಿ.
ಹಾಂ ಹಾಂ ರೀ. ಹ್ಞೂ ರೀ.
ಈಗೇನು ಆಲೆ ಮೂರು ತಿಂಗಳಾತ ನಾವು ಇಲ್ಲಿ ಮನೆಗೆ ಏನೋ ಹಾಕಾಗೇ ಇಲ್ಲ, ಹೊರಗಡೆ ಹೋಗೋದ ಮೆಸ್ಗೆ ಬಂದ್ಬಿಡ್ತೀವಿ.
ಮಳೆಗೆ ಮನೆ ಏನು ಹಾಕಲ್ರಿ. ಹ್ಮ್.
ನಮಗೇನ ಬ್ಯಾಡ ಆತ ಬೇರೆ ಕೆಲಸ ಏನಾರ ಇದ್ದು ಅಂದ್ರೆ ಇಲ್ಲಿ ಹಾಕಿ ಒಳಗೆ ಹಾಕಿ
ಈ ಈ ಹೊರಗಡೆ ಮೇಸರೆಲ್ಲ ನೆಲದಾಗ ಕಳೆ ಕಟ್ಟಿ ಹಾಕಿ ಮಾಡ್ತಾರ್ರಿ. ನೀವು ಮೇಲೆ ಮಾಡ್ಕೊಂಡ್ರಿ ನೆಲ, ಈಗ ಇದನ್ನೆಲ್ಲ ಅಟ್ಟ ಟೈಪ್ ಮಾಡ್ಕೊಂಡ್ರಿ
ಅಂದ್ರೆ ಕೆಲಸ ಭಾಳ ಕಮ್ಮಿ ಆಕತ್ರಿ ಇದಕ್ಕೆ, ಕಮ್ಮಿ ಆಗತ್ರಿ.
ಕಮ್ಮಿ ಆಗತ್ತೆ. ಯಾವ ತರ ಕಡಿಮೆ ಆಗತ್ತಂತಾರೆ?
ಇವೆಲ್ಲ ಹಿಕ್ಕಿ ಬೆಳೆಯೋದು ಕಮ್ಮಿ ಆಕತ್ರಿ, ಉಚ್ಚಿ ಅವೆಲ್ಲ ಗಲೀಜ್ಗಾಗಲ್ಲ.
ಹಾನ್ ರೀ.
ಮತ್ತೆ ವಾತಾವರಣನ ಸ್ವಲ್ಪ ಅಂತರ ಇದ್ನಿ ಅಂದ್ರ ಸ್ವಲ್ಪ ಚಲೋ ಅನ್ಸುತ್ತ.
ಹಾನ್ ಹಾನ್ ಹಾಂ ಹಾಂ
ಡಾಕ್ಟರ್ನ ಹೇಳಿದ್ರ ನೆಲ್ಲಾಗಿದ್ನಿ ಅಂದ್ರ ನಮ್ಮ ಸಾಮಾನ್ಯ ಡಾಕ್ಟರ್ ಅಂತಂದ್ ಹೇಳಿದಾರ ಇಲ್ಲೇ ನಮ್ಮೂರ್ ದವಾಖಾನ್ಯಾಗ.
ಹಾನ್ ಹಾನ್
ಅಂತ್ರಿದ್ರ ಭಾಳ ಚಲೋ, ರೋಗ ಏನು ಕಾಡಾಗಲ್ಲ.
ಹಾನ್ ರೀ.
ನೆಲ್ದಾಗಿದ್ನಿ ಅಂದ್ರ ಗಲೀಜ್ ಆಕತಿ, ಮತ್ತೆ ಹಿಕ್ಕಿ ಬೆಳೆಯೋದು ದುಡ್ಡು ಮಾಡೋದು ಅದ ಇದ ಅಷ್ಟು ಇದಾಕತಿ.
ಹಾನ್ ರೀ.
ಇದನ್ನ ಅಂತರ ಇದ್ನಿ ಅಂದ್ರ ಎಲ್ಲ ಕ್ಲೀನ್ ಇರ್ತತಿ, ಕ್ಲೀನ್ ಇರ್ತದೆ ಇದು.
ಏನು ಕ್ಲೀನ್ ಇರುತ್ತೆ. ಹಾಂ ಹಂಗಾಗಿ ಎಷ್ಟು ಇವು ಆಡ್ ಸಾಕ್ಯಂಡ್ರಿ?
ಹ್ಞೂ ಆಡು ಒಂದು ಇಪ್ಪತ್ತು ಅದಾರ ಸದ್ಯ ಈಗ, ಇಪ್ಪತ್ತು ಅದಾವ್ರಿ.
ಇಪ್ಪತ್ತು ರೀ. ಹ್ಮ್.
ಒಂದು ಹತ್ತೊಂಬತ್ತು ಆಡು ಅದೊಂದು ಹೋತೈತ್ರಿ.
ಹಾಂ, ಒಂದು ಹೋತೈತ್ರಿ.
ಹಾಂ
ಹಾಂ ಹಾಂ.
ಇಪ್
ಇದು ಒಂದ ಹೋತ ಹೆಂಗ್ ಮಾರಾಟ ಆಗ್ಬೋದ್ರಿ? ಇದು ಒಂದ ಹೋತ
ಅದು ಒಂದ ನೋಡ್ರಿ ಈಗ ಒಂದು ಮೂವತ್ತರ ಮೂವತ್ತೈದರಿಂದ ಮೂವತ್ತರಿಂದ ಮೂವತ್ತೈದು ಸಾವಿರಕ್ಕೆ ಹೋಗತ್ ನೋಡ್ರಿ ಅದು.
ಬರೇ ಒಂದ್ ಹೋತ್ರಿ ಮೂವತ್ತೈದು ಸಾವಿರಕ್ಕೆ ಮಾರಾಟ ಆಗತ್ತೆ.
ನಾ ತರದ ಇಪ್ಪತ್ತೊಂದು ಸಾವಿರಕ್ಕೆ ತಂದೀನಿ ರೀ ಅದನ್ನ.
ನೀವು ತಂದಾಗ ನಿಮ್ದಲ್ರಿ ಇದ, ನೀವು ಖರೀದಿನೇ ಮಾಡ್ರಿ.
ನಮ್ದು ಅಲ್ರಿ ತಂದೀವ್ರಿ, ಹಾಂ ತಂದೀವ್ರಿ ಅದನ್ನ.
ಹಾ ಹಾ
ಇನ್ ಮ್ಯಾಕ ಅದಕ್ಕೆ ಭಾಳ ಮರಿ ಹುಟ್ಟ್ಯಾವ್ರಿ ಅದಕ್ಕೆ.
ಹಾ
ಆದ್ರ ಒಂದ್ ಮರಿ ಬಿಟ್ಕೋಬೇಕಂತಂದೇ ಇದೈತ್ರಿ ಈಗ.
ಹಾ
ಈಗ ಇನ್ನಷ್ಟು ದಿನ ನಮ್ಗೆ ಬೇಕಾಗತ್ತಲ್ರಿ ಅದು ಒಂದು ತಂದೀವ್ರಿ ಅಂತ ಸಂತ್ಯಾಗ ತಂದೀವಿ ಅನ್ನ ಸಂತೆ ತಂದ್ರಿ ಅದು.
ಹ್ಞೂ. ತಂದಿದ್ದೆ ಸಂತೆ ತಂದಿದ್ರಿ ಅದ. ಹ್ಮ್. ಈಗ ಇವು ಆಡುಗಳು ಹೆಂಗ್ ಮಾರಾಟ ಆಗ್ಬೋದ್ರಿ ಹಂಗ?
ಇವು ಸದ್ಯ ನೋಡ್ರಿ ಈಗ ಹತ್ತು ಸಾವಿರದ ಹತ್ತು ಹತ್ತರಿಂದ ಹನ್ನೊಂದು ಹತ್ತು ಸಾವಿರ ಹನ್ನೊಂದು ಸಾವಿರ ಹೋಗ್ಬೋದ್ರಿ ಈಗ ಮಾರಿ.
ಹಾಂ, ಹನ್ನೊಂದು ಸಾವಿರ ಹೋಗ್ತಾವ್ರಿ.
ಹ್ಞೂ ಹೋಕಾವ್ರಿ.
ಹ್ಮ್.
ಜಪಾನ್ ಅದಾವಲ್ರಿ
ಎಷ್ಟು ವರ್ಷದ ಆದ್ರೆ ರೇಟ್ ಹಾಕವ್ರಿ, ಎಷ್ಟು ವರ್ಷದ ಕಡಿಮೆ ಆದ್ರೆ ರೇಟ್ ಆಗಲ್ರಿ? ಈಗ
ಈಗ ನೋಡ್ರಿ ರೇಟ್ ಅಂದ್ರ ಒಂದು ಐದಾರು ಐದಾರು ಸೂಲು ಈಬೇಕ್ರಿ ಅವು.
ವಯಸ್ಸು ಐದಾರು ಸೂಲು ಇರುವಿ.
ಹಾಂ ಒಂದು ವರ್ಷದಾಗ ಒಂದು ನಾಲ್ಕೈದು ವರ್ಷ ಬರ್ತಾವ್ರಿ ಒಂದೊಂದು ಆಡು.
ಹ್ಮ್.
ಐದಾರು ವರ್ಷ ಮಟ್ಟ ಬರ್ಬೋದು ನಾವು ಜೋಪಾನ ಮಾಡ್ಕ್ಯಂದ್ರ.
ಹ್ಞೂ ರೀ.
ಹಂಗೇನ ಇದು ಆಗಲ್ರಿ ಅವು. ಇದು ನೋಡ್ರಿ ಈಗ ಈ ಉಗಾದಿ ಬಂದ್ರಿ ಇದು ಒಂದ ಆಡ್ರಿ ಫಸ್ಟ್ ತಂದಿದ್ದು.
ಹ್ಞೂ ರೀ. ಹ್ಞೂ ರೀ.
ಈ ಉಗಾದಿ ಬಂದ್ರಿ ಎರಡು ವರ್ಷ ಆಕತ್ರಿ ಇದು ತಂದು.
ಹ್ಞೂ ರೀ.
ಇಲ್ಲಿಗೆ ಈಗ ಒಂಬತ್ತು ಮರಿ ಇದಾತ್ ನೋಡ್ರಿ, ಒಂಬತ್ತು ಮರಿ ಇದಾತ್ ನೋಡ್ರಿ ಒಂದರಿ.
ಒಂಬತ್ತು ಮರಿ ಇಳದೈತ್ರಿ. ಇದು ಒಂದ ರೀ.
ಒಮ್ಮೆ ಎರಡು ಇರತ್ತೆ, ಒಮ್ಮೆ ಎರಡು ಇರತ್ತೆ, ಒಮ್ಮೆ ಎರಡು ಇರತ್ತೆ ರೀ, ಒಮ್ಮೆ ಮೂರು ಇರತ್ತೆ ರೀ.
ಹಾನ್ ರೀ. ಹ್ಞೂ, ಒಂದು ಮೂರನೇ ಇಳಿತೈತ್ರಿ.
ಮೂರು ಐತೈತ್ರಿ ಇದು.
ಹಾಂ.
ಹಾಂ ಇದು ಮೂರು ಐತೈತ್ರಿ ಇದು.
ಇದೇನ ಇದನ್ನೇ ಇಲ್ಲಲ್ರಿ, ಇವು ಏನು ಕೊಂಬಿಲ್ಲ ಬೋಳ.
ಕೋಡಲ್ರಿ, ಬೋಳದು ಬೋಳದು ಕೋಡಲ್ರಿ ಇದಕ್ಕೆ.
ಹಾಂ ಹಾಂ.
ಹ್ಞೂ ಏನಿಲ್ರಿ ಅಂಥವ ಚಲೋ ರೀ ಬೋಳ.
ಅದಕ್ಕೇನು ಸಂಬಂಧ ಇಲ್ರಿ. ಹಾಂ ಹಾಂ. ಅಂತಾವ್ ಚಲೋ ಅನ್ರಿ.
ಹಾಂ ಅಂದ್ರೆ ಹಾದಾಡಲ್ರಿ ಭಾಳ.
ಹ್ಮ್ ಹ್ಮ್.
ಇವು ಕೋಡಿದ್ದು ಒಂದು ನೋಡ್ದ ಯಾಕೆ ಮಾಡ್ತಾರ ಹಾದಾಡ್ತಾರ್ರಿ.
ಈ ತರ ಆದಾಡ್ತಾವಲ್ರಿ. ಹಾಂ ಹಾಂ.
ಕೋಡಿಲ್ದು ಆದ್ರೆ ಇನ್ನೂ ಚಲೋ ರೀ.
ಇನ್ನೂ ಚಲೋ ರೀ.
ಹಾಂ
ಈಗ ಏನಾಗತ್ತ ಅಂದ್ರೆ ಇವನ್ನ ಸಾಕಾಣಿಕೆ ಮಾಡೋದು, ಮೇಕೆ ಸಾಕಾಣಿಕೆ ಕಷ್ಟ. ಯಾಕಂದ್ರ ಅದು ಆ ಮೇ ತಪ್ಲ ಯಾವ್ದು ಬೇಕಾದ್ರೆ ಎಲ್ಲಾ ತಪ್ಲ ತಿನ್ನತ್ತಂತಾರ.
ಎಲ್ಲ ತಿನ್ನತ್ತೆ.
ಆದ್ರೆ ಇಲ್ಲಿ ಕಟ್ಟೆ ಹಾಕಿ ಸಾಕಾದ್ರಾಗ ಹೆಂಗ್ರಿ?
ಕಟ್ಟಿ ಹಾಕಿ ಸಾಕಾದ್ರಾಗ ಅಂದ್ರೆ ಇದು ಹಬ್ಬಡ್ಲಿ ಹೊಟ್ಟು ನಮ್ಮಲ್ಲಿ ಇದು ಜವಾರಿ ಹೊಟ್ಟು ಇದಕ್ಕ ಏನು ಬೇಕಾಗಿಲ್ಲ, ಒಂದ್ ಇದ್ರಂತೂ ಸಾಕ ಸಾಕವು ಸಾಕ್ರಿ.
ಹ್ಮ್ ಹ್ಮ್ ಸಾಕ ಸಾಕಂತ
ನಾವು ಅದು ಒಂದ್ ಇರ್ಲ ಹಸಿರು ಹಸಿರು ಮೇವು ಇರ್ಲ ಅಂತಂದು ಹಾ ಹಸಿರು ಇರೋದಕ್ಕೆ ಅದನ್ನ ಹಾಕ್ಯಂದಿವ್ರಿ.
ಹಸಿರ್ಲ ಅಂತ ಹಸಿರ್. ಹಾ ಹಾ
ಈ ಒಟ್ಟು ಏನು ಇಟ್ಕೊಂಡ್ವಿ ಅಂದ್ರ ಇದನ್ನ ಬಿಟ್ಟು ಮತ್ತೆ ಏನು ಬೇಕಾಗಲ್ಲ.
ಹ್ಮ್
ಇದು ಬೇಕಾದ ಮೇದ್ ಬತ್ತಂದ್ರೆ ಇದು ಒಂದ್ ಇದ್ನಿ ಅಂದ್ರೆ ಎಷ್ಟೋ ಇದಾಗ್ಬಿಡುತ್ತೆ.
ಹ್ಮ್ ಹ್ಮ್
ನಮಗೇನು ಬೇಕಾತಂದ್ರೆ ಆಗ ಹೋಗಿ ತಾತ ಹೋಗಿ ಹಿಂಗೆ ಅಡ್ಯಾಡ್ಸ್ಕೊಂಡ ಒಟ್ಟು ಅಲ್ಲಿ ಎಮ್ರಗೊಂಡು ಹೊಲ್ತ ನೀರು ಕುಡ್ಸ್ಕೊಂಡ್ ಹಿಂಗ ಬಂದು ಒಂದು ಪತ್ನಾಗ ಇಲ್ಲಿ ಬಂದು ಕಟ್ಟಿ ಬಿಡ್ತದೆ.
ಹ್ಮ್ ಹ್ಮ್
ಕಟ್ಟಿಂದ ಆತ ಹಿಂಗದ ನೋಡ್ರಿ ಆಡ್. ಮತ್ತೆ ಈಗ ಬೆಶ್ ಅದಾವ್ರಿ ಆಡು, ಬೇಷ್ ಅದಾವ್ರಿ.
ಏ ಬೆಸ್ಟ್ ಅದ್ರ ಆಡ, ದೊಡ್ಡ ಆಡದವ್ರಿ.
ಹ್ಮ್
ಆಮೇಲೆ ಇದು ನೋಡಿ ಟಗರ ಇದು ಇದು ಎಂತಾರೆ ಓತ ಅದೈತ್ರಿ. ಒಟ್ಟ ಇಷ್ಟ ನಡಿ ಒಂದು ಓತ್ ಇರ್ಲೇಬೇಕಂತೀರಿ.
ಬೇಕ್ರಿ ಇಪ್ಪತ್ತು ಆಡಿಗೆ ಒಂದು ಹೊತ್ತು ಬೇಕಾಕತ್ರಿ, ಒಂದು ಹೊತ್ತು ಬೇಕ್ರಿ.
ಇಪ್ಪತ್ತಾಡಿಗೆ ಒಂದು ಓತ್ರಿ.
ಅದು ಒಂದು.
ಈ
ಇದು ಇನ್ನೊಂದು ಏನಂದ್ರಿ, ಇದು ಆಡ ಈಗ ಮರಿ ಇದಾವ್ರಿ ಈಗ ಇಪ್ಪತ್ತ ಹತ್ತು ಹದಿನೆಂಟು ಆಡ್ನ್ಯಾಗ ಹತ್ತು ಹತ್ತು ಆಡ್ ಇದಾವ್ರಿ ಈಗ.
ಹ್ಮ್
ಹತ್ತು ಆಡಿಗೆ ಇಪ್ಪ ಇಪ್ಪತ್ತು ಮರಿ ಅದಾವ್ರಿ ತೆಳಗ.
ಹ್ಮ್ ಅಂದ್ರೆ ಇಪ್ಪತ್ತು ಮರಿ ಕೆಳಗ ಅದಾವ್ರಿ ಈಗ.
ಅವು ನಾನು ತೆಳಗ ಅದಾವ್ರಿ ಈಗ.
ಹಾ ಹಾ
ಹಾಂ ತೆಳಗ ಇಪ್ಪತ್ತು ಮರಿ ಅದಾವ. ಈಗ ಒಂದು ಇನ್ನೂ ಎಂಟು ಆಡ್ ಏವ್ ಅದಾವ್ರಿ ಅದ್ರಾಗ.
ಹಾ ಹಾ
ಅವು ಇನ್ನೂ ಒಂದೂವರೆ ಎರಡು ತಿಂಗಳು ಹೋಕವ್ರಿ.
ಹ್ಮ್
ಒಟ್ಟು ಅಡ್ಡಿಲ್ರಿ. ಕಷ್ಟ ಅಂದ್ರೆ
ಅಂದ್ರ ಅವು ಎಂಟು ಮರಿ ಇಳಿದ್ರನ ಒಂದೊಂದ ಮರಿ ಹೇಳಿದ್ರೆ ಎಂಟ್ರಿ, ಅಥವಾ ಎರಡೆರಡು ಹೇಳಿದ್ರ ಹದಿನಾರು ಮರಿ ರೀ.
ಹಾಂ
ಈ ಕೆಳಗ ಒಂದ್ ಇಪ್ಪತ್ತಂದ್ರ ಒಂದ್ ಮೂವತ್ತಾರು ಮರಿ ಹಾಕರ್ರಿ.
ಮೂವತ್ತು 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 ನಲ್ವತ್ತರೊಳಗ ಮೂವತ್ತರ ಮ್ಯಾಗ ಅಷ್ಟು ಅಷ್ಟು ಹಾಕವ್ರಿ ವರ್ಷ.
ಹ್ಮ್ ಹೋಗ್ಲಿ, ಒಂದ್ ಮೂವತ್ ಒಂದ್ ಮೂವತ್ ಮರಿನ ಹಾಕರ್ರಿ ಒಮ್ಮೆ ಹೇಳಿದ್ರಿ.
ಒಮ್ಮೆ ಒಮ್ಮೆ ಇದ್ನಿ ಅಂದ್ರ ಹಾಂ ಮೂವತ್ತು ಮರಿ ಹಾಕ ಒಮ್ಮೆ ಹೇಳಿದ್ರ ಇಷ್ಟ ಆಡಿಗೆ.
ಇಷ್ಟೇ ಆಡಿಗ್ರಿ.
ಇದ್ರಾಗ ಎರಡು ಸಲ ಐತಾರಿ ವರ್ಷ, ಎರಡು ಸಲ ಐತಾವ್ರಿ.
ಹೊಸ್ದಾಗಿ ಎರಡು ಸರಿ ರೀ ಅಂದ್ರ ಅರವತ್ ಮರಿ ಹಾಕರ್ರಿ.
ಹಾಂ ಅರವತ್ತು ಮರಿ ಆರಾಮ್ ಬಾಕವ್ರಿ. ಮತ್ತೆ ಅದ್ರಾಗ ಏನು ಇದ ಇಲ್ಲ, ಅರವತ್ತು ಮರಿ ಆರಾಮ್ ಬಾಕವ್ರಿ.
ಅರವತ್ ಮರಿ ಅಂದ್ರ ಅವ್ನ ಯಾವಾಗ ಮಾರಾಟ ಮಾಡ್ತಾರೆ ಅಥವಾ ಇವನ್ ಮಾರಾಟ ಮಾಡ್ತಾರೆ?
ಇಲ್ರಿ ಸರ, ನಾವೇನ್ ಮಾಡ್ಬಿಡ್ತೀವಿ, ಅವ್ನ ಒಟ್ಟ ಸಣ್ಣ ಮರಿ ಇಟ್ಕೊಳಲ್ಲ.
ಸಣ್ಣವ ಇಟ್ಗಳಲ್ಲ.
ಹಾಂ ಹೆಣ್ಣಿರ್ಲಿ ಗಂಡಿರ್ಲಿ ಒಮ್ಮರಿ ಅಷ್ಟು ಮಾರಿಬಿಡ್ತೀವಿ ಅವನ್ನ.
ಹಾನ್ ಹೆಂಗ್ ಹೋಗ್ಬೋದ್ರ ಅವು?
ಅವು ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಮಟ್ಟ ಮಾರ್ತಾವ್ರಿ.
ಐದ್ ಸಾವಿರ.
ಐದು ಸಾವಿರ ಮಾರ್ತಾರೆ ಮಿನಿಮಮ್.
ಹ್ಮ್
ಒಂದು ಎರಡ್ನೂರು ಹೆಣ್ಣೂರು ಹೆಣ್ಣೂರು ಹೆಚ್ಚು ಕಮ್ಮಿ ಒಟ್ಟು ಐದು ಸಾವಿರ ಮಟ್ಟ ಮಾರ್ತಾವ್ರಿ.
ಹ್ಮ್ ಹ್ಮ್ ಈಗ
ಮೂರು ಮೂರು ಮೂರುವರೆ ತಿಂಗಳು ಹಿಡಿತೀವಿ. ನಾಲ್ಕು ತಿಂಗಳು ಭಾಳ ಅಂದ್ರೆ ಹುಟ್ಟಿಂದೆ ಹುಟ್ಟಿದಾಗಿದ್ದ ಹಿಡಿದು ನಾಲ್ಕು ತಿಂಗಳು ಒಳಗೆ ಮಾರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಐದು ಸಾವಿರದಾಗ ಮಾರಿಬಿಡ್ತಾವ್ರಿ. ನಾಲ್ಕೂವರೆಯಿಂದ ಐದು ಸಾವಿರ.
ಐದ್ ಸಾವಿರ ರೀ.
ಹ್ಞೂ
ಈಗ ಅಂದ್ರೆ ಒಂದು ಮೂವತ್ತು ಮರಿ ಮಾರಿದ್ರೆ ಒಂದೂವರೆ ಲಕ್ಷ ರೂಪಾಯಿ
ಒಂದೂವರೆ ಲಕ್ಷ ರೂಪಾಯಿ ಆಗುತ್ತೆ. ಚಲೋ ಐತ್ರಿ
ಪ್ರತಿ ಆರು ತಿಂಗಳಿಗೊಮ್ಮೆ, ಹೌದಲ್ರಿ?
ನೋಡ್ರಿ. ಹ್ಞೂ ರೀ ಹ್ಞೂ ಹ್ಞೂ
ಒಂದ್ ಆರು ತಿಂಗಳ ವರ್ಷದಾಗ ಎರಡು ಏಟ್ ಅಂದ್ರ ಒಂದ್ ಒಂದೂವರೆ ನಾವು ಇದ್ ಮಾಡ್ಬೋದ್ರಿ. ಒಂದ್ ಪಗಾರ ಇದ್ದಂಗಲ್ರಿ.
ಮಾಡ್ಬೋದು ಆರಾಮ್. ಅಯ್ಯೋ ಭಾಳ ಒಳ್ಳೇದ್ರಿ. ಕಾಶ್
ಎಷ್ಟು ಎಷ್ಟು ವರ್ಷದಿಂದ ಚಾಲೂ ಮಾಡ್ಕೊಂಡ್ರಿ?
ಈಗ ಎರಡು ಎರಡು ವರ್ಷ ಆತು ನೋಡ್ರಿ. ಆಗಿಲ್ಲ ಇನ್ನ ಇನ್ನು
ಅಲ್ರಿ ನೀವು ಕುರಿ ಸಾಕಣ ಇದು ಆಡ್ ಸಾಕಾಣಿಕೆ ಮಾಡಕತ್ತೆ ಎರಡು ವರ್ಷ ಆತ್ರಿ.
ಎರಡು ವರ್ಷ ಆತ್ರಿ ಈಗ. ಎರಡು ವರ್ಷ ಆತು.
ಎರಡು ವರ್ಷ ಆದಾಗ ಈ ಸೆಟ್ ಮಾಡ್ಕೊಂಡ್ರಿ ನೀವೆಲ್ಲ ಇದನ್ನ ಫಸ್ಟ್ ಮಾಡ್ಕೊಂಡ್ರಿ ಅಂದ್ರೆ ಪ್ಲಾನ್ ಮಾಡೇ ಮಾಡ್ಕೊಂಡ್ರಿ, ಇಲ್ಲ ಹಿಂಗ ಮಾಡಿ ನಾವು ಮಾಡೋಣ ಅಂತ.
ಫಸ್ಟ ಮಾಡ್ಕೊಂಬಿಟ್ಟಿರಿ, ಫಸ್ಟ ಮಾಡ್ಕೊಂಡ್ರಿ ಮಾಡ್ಬೇಕು. ಮೊದ್ಲಾಗಿದ್ದ ನಾವು ಸ್ವಲ್ಪ ಕುರಿನ ಪರಿ ಕಾಯ್ತಿದ್ರು ಮೊದ್ಲಾಗ.
ಹಾನ್ರಿ.
ಕುರಿ ಕಾಯ್ದ್ವಲ್ಲ, ಇತ್ತಿತ್ತಾಗ ಸ್ವಲ್ಪ ಬಿಟ್ಟು ಬಿಟ್ಟಿವ್ರಿ ಅದನ್ನ.
ಹಾ ಹಾ
ಅದ್ರ ಮ್ಯಾಗ ಮತ್ತೆ ಹೊಳ್ಳಿ ಮಾನಸಾತು.
ಹಾ
ಕುರಿ ಆದ್ರ ಹೊಲ ತರ್ಬೋದು, ಅಲ್ಲಿ ಇಲ್ಲಿ ಆಗತ್ತ. ಆಡ್ ಮಾಡ್ಬಿಡೋಣ.
ಹಾ
ಆಡ್ ಮಾಡಿದ್ರೆ ನಮ್ಮಲ್ಲಿ ಆಡ ಮಾಡ್ಬೇಕು, ನಮ್ಮಲ್ಲಿ ಆಡ ಮಾಡ್ಬೇಕು.
ನಮ್ಮಲ್ಲಿ ಆಡಾರೆ.
ಇವ್ ಯಾವ ಫಾರಮ್ ಅಂತ ಇಂಥ ಬಿಳೆವು ಏನೋ ಮಾವಳಿ ಅಂತಾರಲ್ರಿ, ಅವು ವರ್ಕೌಟ್ ಆಗಲ್ರಿ.
ಹ್ಮ್ ಹ್ಮ್
ಇವು ಬೇಕಾತ ಮನ್ಯಾಗ ಮೇಸ, ನಮಗೆ ಬೇ ಬ್ಯಾಡ ಮೇಸಕ್ ಹೋಗ್ಬೇಕಂದ್ರ ಒಂದು ಯಾವ ಒಪ್ಪತ್ತು ಒಂದ್ ಮೂರ್ನಾಲ್ಕು ತಾಸು ಮೇಸ್ಕೊಂಬಂದ್ರ ನಡಿತೈತಿ.
ಹ್ಮ್ ಎಲ್ಲಿ ಮೇ ಮೇಯ್ಸ್ಕೊಂಬಂದ್ರೆ ಹೇಳೋದ್ ಬಿಡ್ತಾರ.
ಹಾಂ ನಡಿತೈತಿ.
ಹ್ಮ್ ಹ್ಮ್
ಬ್ಯಾಡಪ್ಪ ಇಲ್ಲೇ ಮೇಯ್ಲಿ ಅಂದ್ರೆ ಇಲ್ಲೇ ಮೇಯ್ಸ್ಬೋದು, ಇಲ್ಲೇ ಇಲ್ಲೇ ಮೇಯ್ಸ್ಬೋದು.
ಹ್ಮ್
ಹಾಂ, ಇದೇನು ಆ ಅವತ್ರದಂಗ ಇಲ್ಲೇ ಕೂ ಅವಕ್ಕ ಕಾಳು ಹಾಕ್ಬೇಕು, ನುಚ್ಚು ಹಾಕ್ಬೇಕು ಅನ್ನಂಗಿಲ್ಲ.
ಹ್ಮ್
ಕಾಳಂತೂ ಒಟ್ಟ ತೋರ್ಸಿಲ್ರಿ ಇವಕ್ಕೆ.
ಕಾಳ ತೋರ್ಸಿಲ್ರಿ.
ತೋರ್ಸಿದ್ ಒಟ್ಟ ಕಾಳು ತೋರ್ಸಿಲ್ರಿ. ಕಾಳು ತೋರ್ಸಿದ್ನಿ ಅಂದ್ರ ಖರ್ಚು ಭಾಳ ಬರ್ತರಿ.
ಹ್ಮ್ ಯಾವ ತರ?
ಅಂದ್ರ ಈಗ ಎರಡು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಮೆಕ್ಕೆಜೋಳ ಐತ್ರಿ.
ಹ್ಞೂ
ಎರಡು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಮೆಕ್ಕೆಜೋಳ ಇವಕ್ಕೆ ಮೇಯ್ಸಿ ಇಂಥವೆಲ್ಲ ಹೊಟ್ಟು ಮೇಯ್ಸಿದ್ನಿ ಅಂದ್ರೆ ಭಾಳ ಲಾಭ ಆಗಲ್ಲ.
ಹ್ಮ್
ಬೇಕಾದ್ರೆ ನಮ್ಗೆ ಹೊಲ್ದಂದ್ ಬೆಳೆದ್ ಹೊಟ್ಟು ಇಟ್ಕೋಬೋದು.
ಹ್ಮ್
ಇಟ್ಕೊಂಡ ನಾವು ಹೊರಗಡೆ ಹೋಗಿ ಒಂದು ಒಪ್ಪತ್ತು ಮೇಯ್ಸ್ಕೊಂಡ್ ಬರ್ಬೋದು. ಗಾಳಿ ಅವರ್ಕು ಹೋಗಿ ಬರ್ತಾವೆ.
ಹ್ಞೂ
ಮಳೆಗಾಲದಾಗ ಬಿಡಲ್ರಿ ಹೊರಕ್ಕೆ, ಮನ್ಯಾಗ ಇರ್ತಾವ್ರಿ.
ಮಳೆಗಾಲದಾಗ ಮನ್ಯಾಗ ಇರ್ತಾರ್ರಿ. ಅಂದ್ರ ನೀವು ಒಬ್ರ ಹಾಕಿರೋದಕ್ಕೆ ನಿಮ್ಮ ಏನ ಎಲ್ಲ ಇದು ಮಾಡ್ಕೊ.
ಇಲ್ರಿ, ಅವು ತೊಯ್ತಾವಲ್ಲ ಇವು ಆಡಕ್ ಒಂದೇ ತೊಯ್ಬಾರ್ದ್ರಿ, ಒಂದು ಜಾಸ್ತಿ ತೊಯ್ಬಾರ್ದ್ರಿ ಇವು.
ಹಾಂ ತೊಯ್ಬಾರ್ದ್ರಿ. ಹಾಂ ಹಾಂ
ಸ್ವಲ್ಪ ಕೂಳ್ ಕಮ್ಮಿ ಇದ್ರು ಚಾಟ್ಗಿದ್ನಿ ಅಂದ್ರೆ ಭಾಳ ಚಲೋ ರೀ ಇವು.
ಒಟ್ ಆಹಾರ ಕಡಿಮೆ ಇದ್ರ ಚಿಂತೆ ಇಲ್ಲ, ಚಾಟ್ ಇರ್ಬೇಕ್ರಿ.
ಚಾಟ್ಗಿರ್ಬೇಕ್ರಿ. ಹೌದು, ಹಾಂ ಹಾಂ ಮಾಡೋದು.
ಹಂಗಾಗಿ ಇವನ್ನ ಇದ್ ಮಾಡ್ಕೊಂಡ್ ಹೋಕ್ಕಿರಿ.
ಮಳೆ ಬಂತಂದ್ರೆ ನಾವೆಲ್ಲಿ ಮಳೆಗೆ ನಿಲ್ಲ ತೋರ್ಸ ಕೊಡಲ್ಲ, ಅಲ್ಲೆಲ್ಲ ಮಳೆ ಕಟ್ಟಿ ಹೊಡ್ಕೊಂಬಂದ್ ಬಿಡ್ತಿರುತ್ತೆ ಮನೆಗೆ.
ಹಾ ಹಾ ಹಾ
ಮನೆಗೆ ಹೊಡ್ಕೊಂಬಂದು ಇಲ್ಲಿ ಹುಲ್ಲು ಹೊಟ್ಟು ಮೇವು ಬರ್ತಾ ಅವಕ್ಕೆ ಹಾಂ ಸ್ಟಾಕ್ ಮಾಡ್ತೀವಿ.
ಇಲ್ಲಿ ಆ ಕಡೆ ಹುಲ್ಲು ಸ್ಟಾಕ್ ಮಾಡ್ಕೊಂಡ್ರಿ, ಒಟ್ಟ ಐತ್ರಿ ಅದೆಲ್ಲ, ಹೌದಲ್ರಿ?
ಹಾಂ ಹಾಂ ಇನ್ನು ಮಾಡ್ಕೊಂಡ್ ಹಾಕ್ಯಂತೀರಿ.
ಅದನ್ನ ಇದ್ ಮಾಡ್ಕೊಂಡ್ ಹೋಗ್ಬಿಡ್ತೀರಿ. ಹ್ಮ್
ಬೇಸೈತ್ರಿ, ಅಡ್ಡಿಲ್ಲ.
ಹ್ಮ್ ಈಗ ಅದ ಹುಲ್ಲು ಹಾಕಿರಲ್ರಿ, ಈಗ ಅದ ಎಷ್ಟ್ ಗುಂಟೆದ ಹಾಕಿರ್ಬೋದ್ರಿ?
ಕಷ್ಟ ಅಂದ್ರೆ ಏನ್ರಿ ಅದೇನು? ಹ್ಞೂ, ಹತ್ತು ಗುಂಟೆ ಆಗ್ಬೋದು ನೋಡ್ರಿ ಅಲ್ದ ಕಾಲ್ತು.
ಎರಡ ಸೇರ್ಸಿ ಹತ್ತು ಗುಂಟೆದಾಗ.
ಹತ್ತು ಗುಂಟೆ ಹತ್ತು ಗುಂಟೆ ಕರೆಕ್ಟ್ ಅದನ್ನ ಇದು ಮಾಡ್ಕೊಂಡ್ವಿ ಅಂದ್ರ ತಿನ್ನೋದಾಗಲ್ರಿ ನಾನು.
ಹಾನ್ ಹೋ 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 ಅದಕ್ಕೆ ಸ ಕರೆಕ್ಟ್ ಆಗಿ ಹತ್ತು ಗುಂಟೆ ಇತ್ತಪ್ಪ ಅಂದ್ರ ತಿನ್ನಕ ಆಗದ ಇಲ್ರಿ ಅದ.
ಹಾಂ, ತಿನ್ನೋದಾಗಲ್ರಿ ನಾ.
ಅದು ಹೆಚ್ಚೆಚ್ಗೆ ಉಳಿತೈತಿನ.
ಉಳಿತೈತಿ ಉಳಿತೈತ್ರಿ. ಮತ್ತೆ ಯಾ
ಒಂದ್ ಇಪ್ಪತ್ ಇಪ್ಪತ್ತ ಮರಿಗೆ ಹತ್ತು ಗುಂಟೆ ಹುಲ್ಲು ಇರ್ಬೇಕ್ರಿ.
ಹಾಂ ಇರ್ಬೇಕ್ರಿ.
ಹ್ಮ್ ಹ್ಮ್ ಎರಡು ಆಕಳದವ್ರ ಅವ್ರ.
ಮತ್ತೆ ಎರಡು ಆಕಳದವ್ರು ನಮ್ಮ, ಎರಡು ಆಕಳದವ್ರು. ಮತ್ತೆ ಇವು ಏನು ಅತ್ಯಂತ ಉಳಿತೈತಲ್ಲ, ಇವು ಹೆಚ್ಚಾಗಿ ಬಿಟ್ರು ತಗೊಂಡೋಗಿ ಆಕಳಿಗೆ ಹಾಕ್ಬಿಡ್ತೀವಿ, ಅದನ್ನ ಅದು ತಿಂದ್ಬಿಡ್ತೀವಿ.
ಹಾನ್ ಅದ ಹಾ ಇವು ಬಿಟ್ಟಿದ್ದ ಅವಕ್ ಹಾಕ್ತಿರ, ಅವು ಬಿಟ್ಟಿದ್ದ ಇದಕ್ಕೆ ಹಾಕಿ ಅಂತಾರೆ.
ಹಾಂ ಹಾಕ್ಬಿಡ್ತೀವಿ. ವೇಸ್ಟ್ ವೇಸ್ಟ್ ಮಾಡಲ್ಲ, ವೇಸ್ಟ್ ಆಗಲ್ಲ.
ಒಟ್ಟ ವೇಸ್ಟ್ ಆಗಲ್ರಿ. ಇದು ಸಡ್ ಮಾಡ್ಕೊಂಡ್ರೆ ಎಷ್ಟ್ ಖರ್ಚು ಮಾಡ್ಕೊಂಡ್ರಾಗ?
ಸೊರ ಇದು ಎರಡು ಲಕ್ಷ ರೂಪಾಯಿ ಮೂವತ್ತು ನೋಡ್ರಿ. ನಾವು ಸ್ವಲ್ಪ ಒಳಗನ್ರಿ, ಮ್ಯಾಗ ಏನಿಲ್ಲ.
ಹಾ ಹಾ ಫಸ್ಟ್ಗೆ ಮಾಡ್ಕೊಂಡ ಇದನ್ನ ಮಾಡಿದ್ರಿ.
ಇದು ಎಲ್ಲ ಒಂದು ಸಾಡ ತಂದಿದ್ದು ಆಲೆ ಅಂದ್ರೆ ತಗಡು ಅಷ್ಟ ಹಾಕಿ ಇದ್ವಿ, ಎಲ್ಲ ಅಷ್ಟ ಬಿಡ್ದಿದ್ದಿಲ್ಲ.
ಹಾನ್ ಹಾನ್
ಒಂದ್ ಸ್ವಲ್ಪ ಒಂದು ಎರಡು ತಿಂಗಳು ಕೆಳಗ ಮೇಸ್ಕೊಂಡ್ ಅಷ್ಟ ರೆಡಿ ಮಾಡ್ಕೊಂಡು ಆಮೇಲೆ ಮ್ಯಾಗ ಹಚ್ಚಿದ್ವಿ, ಮ್ಯಾಗ ಹಚ್ಚಿದ್ವಿ
ಹ್ಞೂ ರೀ. ಮತ್ ಮ್ಯಾಗ ಈಗ ರೂಢಿ ಆಗ್ಬಿಟ್ಟಾರ, ಸೀದಾ ಬಿಟ್ರ ಮ್ಯಾಗ ಬಂದು.
ಸೀದಾ ಬಂದ್ಬಿಡ್ತಾವ್ರಿ, ಚಾಯ್ ಬಿಡ್ತಾವ.
ಹ್ಮ್ ಆ ಕಡೆ ಮರಿ ಕಡೆ ಹೋಗ್ಬರ್ರಿ.
ಹಾಂ ಆಯ್ತು ನೋಡ್ರಿ.
ಇಲ್ಲೆಲ್ಲ ಮ್ಯಾಗಿದ್ದ ಇಕ್ಕಿ ಇಲ್ಲೇ ಬಿದ್ದು ಬಿಡುತ್ತಾರೆ.
ಹಾಂ ಇಲ್ಲಿ ಬೀಳ್ತ್ರಿ ಇದ್ರಾಗದ.
ಹಾನ್ ರೀ.
ನಮ್ಗ ಈಗ ಮಳೆಗಾಲದಂದು ಹೊಲಕ್ಕೆ ಹಾಕ್ಕೊಂಬಿಡ್ತೀವಿ.
ಮಲ್ ಮಳೆಗಾಲದಂದು ಹೊಲಕ್ಕೆ ಹಾಕ್ಕೊಂಬಿಡ್ತೀವಿ,
ಹ್ಞೂ ಬ್ಯಾಸಿಗೆ ಅಂದ ಏನು ಇರ್ತಲ್ಲ, ಅದ್ರ ಬೀಜ ಬಂದಿರ್ತಲ್ರಿ, ಆ ಅಡಿ ಒಂದು ಹುಲ್ಲು ಮೇದಿರ್ತಾವ, ಆ ಬೀಜ ಏನೈತಿ ಇವ್ರು ಬರ್ತಾರೆ ತೆಂಗಿನ ಗಿಡ ಅಡಿಕೆ ಮರಕ್ಕೆ ಹಾಕಾಕ ಚೀಲಗಟ್ಲೆ ಹೋದ್ ಬಿಡ್ತಾರೆ.
ಹುಲ್ಲು ಮೇದಿರ್ತಾವ್ರಿ. ಹ್ಞೂ ರೀ.
ಈಗ ಒಂದು ಎರಡು ವರ್ಷ ತಗದ್ರ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಮಾರಿ ನೋಡ್ರಿ ಇದನ್ನ.
ಬರ್ರಿ ಈ ಕಡೆ ಬಂದ್ಬಿಡ್ರಿ. ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಮರ್ರಿ, ಎರಡು ವರ್ಷದ್ದು ರೀ.
ಇದು ಒಂದು ಇದನ್ನ ಮಾರಿವ್ರಿ. ಅಂದ್ರ ಒಂದು ಅರ್ಧ ಹೊಲಕ್ಕೆ ಹಾಕ್ಯಂದ್ವಿ ಮಳೆಗಾಲದಂದು.
ಹ್ಞೂ ರೀ. ಹ್ಞೂ ರೀ.
ಉಳ್ದದ್ದು ಬ್ಯಾಡ ಅಂತಂದ್ರೆ ನಾವು
ಅಂದ್ರೆ ಒಂದು ಮುಂಗಾರು ಹಂಗಾಮಂದು ನೀವು ಹೊಲ ಹಾಕ್ಯಂತೀರಿ, ಹಿಂಗಾರ ಏನಾರ ಬ್ಯಾಸಿಗ್ಯಾಗ ಹೊಲ್ದಾಗ ಹೊಡ್ಕೊಂಡ್ ಹೋಗಿರಲ್ಲ, ಆ ಹುಲ್ಲು ಇದಾಗತ್ತೆ ಅನ್ನೋದಕ್ಕೆ
ಹಾಕ್ಯಂತೀವಿ ಬ್ಯಾಸಿಗೆ ಹುಲ್ಲು ಹುಲ್ಲು ಬೀಜ ಹೊಲಕ್ಕೆ ಬರ್ತಾನ ಕಾ ಕೊಟ್ಬಿಡ್ತೀವಿ ಅದನ್ನ.
ಹೊಲ್ದಾಕ್ ಬರ್ತಂತ.
ಈಗ ಮೊನ್ನೆ ಮಾರಿ ನೋಡ್ರಿ ಒಂದು ಹದಿನೈದು ದಿನ ಆತು, ಒಂದು ಒಂದು ಹತ್ತು ಸಾವಿರ ರೂಪಾಯಿ ಮಾರಿವ್ರಿ ಈಗ.
ಹಾಂ ಹಾಂ ಹದಿನೈದು ದಿವಸ ಆತ್ರಿ. ಹ್ಮ್.
ಹ್ಞೂ
ಇದು ಒಂದ್ ರೀತಿ ಮೇಗಳದ ಏನಾರ ಬೇರೆ ಬೇರೆ ಖರ್ಚಿಗೆ ಅನುಕೂಲ ಆಗತ್ರಿ, ಆಗತ್ತಲ್ರಿ.
ಆಗತ್ತೆ ರೀ, ಆಗತ್ತೆ ರೀ, ಖರ್ಚಿಗೆ ಅನುಕೂಲ ಆಗತ್ತೆ. ನಮ್ಮ ಹೊಟ್ಟೆ ಏನು ತಮ್ಮ ಹೊಲ್ದಂದು ಇರ್ತಲ್ಲ.
ಇದೇನ್ ಪುಟ್ಟಿಗಡ್ಲೆ ಕೊಡ್ತೀರಾ ಏನ?
ಹಾಂ ಪುಟ್ಟಿಗಟ್ಲೆ ರೀ.
ಪುಟ್ಟಿಗಡ್ಲೆ ರೀ.
ಹಾಂ ಮೊದ್ಲ ಎಂಬತ್ತು ರೂಪಾಯಿ ತಗೊಂಡ್ರೆ ಮೊನ್ನೆ ಒಂದು ಸ್ವಲ್ಪ ರೇಟ್ ಕಮ್ಮಿ ಮಾಡ್ಯಾರ ಅವರು. ಹ್ಞೂ ಈಗ ಎಪ್ಪತ್ತು ರೂಪಾಯ್ದಂಗೆ ತಗೊಂಡಾರೆ.
ಹಾಂ, ಈಗ ಹೆಂಗೈತ್ರಿ? ಹಾಂ, ಇದ ಹುಲ್ಲ ಏನ್ ಮಾಡ ಬಳಕೆ ಮಾಡ್ಕೊಂತಾರೆ?
ಇದಾವ ನೋಡ್ರಿ ಹುಲ್ಲು ಹಾಂ ಬಳಕೆ ಮಾಡ್ತಾರೆ. ಇನ್ನ ಇದು ಒಂದು ಸ್ವಲ್ಪ ಇನ್ನು ಈಗ ಕಟ್ಟು ಕಟಾವು ಮಾಡಿರಿ ಈಗ.
ಹ್ಮ್.
ಈಗ ಹೊಳ್ಳಿ ಬರ್ತಾ ಈಗ ಇದು ಇದು ಮರಿಗೆ ನೋಡ್ರಿ ಇದು.
ಇದು ಈ ಮೆಂತ್ಯ ಏನ ಮರಿಗೆ ಅಂತ ಬಳಸ್ತಾರೆ?
ಇದು ಇದು ಮರಿಗೆ ಇದು ಸಣ್ಣ ಮರಿ ತಿಂತಾವ್ರಿ ಇನ್ನು ಜಾಲಿ ತಪ್ಪಲ ತಿಂದ ತಿಂದು ಬಿಡ್ತಾವ.
ಹಾಂ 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 ರೀ.
ಇದನ್ನೇನೈತಲ್ರಿ ಈ ಹುಲ್ಲನ್ನ ಕಟ್ಕೊಂಬಂದು ಇಲ್ಲಿ ಮಿಷನ್ಗೆ ಮಿಷನ್ ಹಾಕ್ಬಿಡ್ತಾರೆ.
ಈ ಈ ಹುಲ್ಲನ್ನ ಈ ಮಿಷನ್ಗೆ ರೆಡಿ ಮಾಡ್ಕೊಂಡ್ ಹಾಂ ಹಾಕ್ಕೊಂಡು ಅದನ್ನ ಸಣ್ಣ ಮಾಡ್ಕೊಂಡ ಕೊಟ್ಬಿಡ್ತೀರಿ.
ಹಾಂ ಮಿಷನ್ಗೆ ಹಾಕ್ಬಿಡ್ತಾರೆ ಅದು. ಹಾಂ ಸಣ್ಣ ಒಂದೊಂದು ಇಂಚ್ ನೆಟ್ ಕತ್ತರ್ಸ್ಕೊ.
ಆಮೇಲೆ ಇದು ಅಲ್ರಿ ರೇಷ್ಮೆ ಹಾಕ್ಯಂಡ್ರಿ, ಏನ್ ವಿಶೇಷ ರೀ ಇದು ರೇಷ್ಮೆ?
ಹ್ಞೂ ಇದು ರೇಷ್ಮೆ ನೋಡ್ರಿ, ಇದು ಕಾ ಆರ್ಡರ್ ತಯಾರಕ ಒಂದೇದು ಹಾಲು ಜಾಸ್ತಿ ಬೀಳ್ತಾವ್ರಿ ರೇಷ್ಮೆಗೆ.
ಹ್ಞೂ ರೀ, ರೇಷ್ಮೆಗೆ ರೀ.
ಹ್ಞೂ ರೀ, ರೇಷ್ಮೆ ಮಾಡ್ಕೊಂಡಿವ್ರಿ.
ಹಿಂಗಾಗಿ ನೀವು ರೇಷ್ಮೆನ ಇಟ್ಟು ನಾಲ್ಕು ಸಾಲ ಹಚ್ಕೊಂಡ್ರಿ.
ಈಗ ಕಟ್ಟಿಗೆ ಕಟ್ ಮಾಡ್ಕೊಂತ ಆ ಕಡೆ ಮ್ಯಾರಿ ಮುಟ್ಟಿದ್ವು ಅಂದ್ರ ಹೊಳ್ಳಿ ಹಾಲು ಇಲ್ಲಿ ರೆಡಿ ಇರ್ತೈತ್ರಿ, ಇಲ್ಲಿ ರೆಡಿ ಇರ್ತರಿ.
ಹ್ಞೂ, ರೆಡಿ ಇರ್ತೈತೆ ರೀ. ಹ್ಞೂ, ಇದೇನಾಗ ಹಬ್ಬತ್ತನ್ರಿ ಇದು ಈ ಬಳ್ಳಿ?
ಹಾಂ ಇದನ್ನ ಇದು ಇದು ಆ ಬೀಜ ಉಗ್ಗಿ ಕೈ ಬಿಟ್ಟಿವ್ರಿ ಇದನ್ನ ತಾನಷ್ಟು ತಾನ ಬೆಳೆದು ಬಿಡ್ತದ.
ಹ್ಞೂ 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 ಇದನ್ನ ತಗೊಂಡು ಮರಿ ಕಟ್ಬಿಡ್ರಿ, ಮರಿಗೆ ಎಷ್ಟ ಬಳಸ್ತೀರಿ?
ಮರಿಗೆ ಮರಿಗೆ ಅಷ್ಟರಿ ಇದು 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 ಆಡಿ ಈಡಾಗಲ್ಲ ಇದು, ಮರಿಗೆ ಹಾಕ್ತೀರಿ ಇದನ್ನ, ಮರಿಗೆ ಹಾಕ್ಕೊಂಬಿಡ್ತೀರಿ.
ಹಾಂ, ಮರಿಗೆ ಹಾಕ್ಯನಕ್ಕೆ. ಹ್ಞೂ ಹ್ಞೂ
ಆ ಹುಲ್ಲು ಏನೈತಲ್ರಿ ಮರಿ ತಿನ್ನಲ್ಲ, ಆಕ ಆಡಿಗೆ ಆಕಳಿಗೆ ಅದನ್ನ ಕಟ್ ಮಾಡಿ ಹಾಕ್ಬಿಡ್ತೀರಿ.
ಅದನ್ನ ಕಟ್ ಮಾಡಿ ಹಾಕಿಬಿಡ್ತಾರೆ, ಅದು ಅಷ್ಟು ತಿನ್ನತ್ತೆ.
ಅಷ್ಟು ಒಂದೇನು ಬಿಡಲ್ರಿ, ಎಲ್ಲ ತಿಂದ್ಬಿಡ್ತೈತಿ.
ಹ್ಞೂ ಹ್ಞೂ ಹ್ಞೂ
ಒಂದು ಇಂಚ್ ಇಂಚ್ ನೆಟ್ ಕಟ್ ಮಾಡಿಬಿಡ್ತೀರಿ.
ಹ್ಞೂ
ಕಟ್ ಮಾಡಿ ಎಲ್ಲ
ಈ ಥರ ಒಟ್ಟು ನಾವು ಹುಲ್ಲು, ಈ ಥರ ರೇಷ್ಮೆ, ಈ ಥರ ನಾವು ಬೇಕಾಗಂತ ಆಹಾರನ ರೆಡಿ ಮಾಡ್ಕೊಂಡ್ರೆ ಖರ್ಚು ಕಡಿಮೆ ಆಗತ್ತೆ.
ಹ್ಞೂ ಖರ್ಚು ಕಮ್ಮಿ ಆಗತ್ತೆ, ಸಾಕಾಣಿಕೆ ಆಗತ್ತೆ, ಎಲ್ಲ ಅನುಕೂಲ ಐತ್ರಿ.
ಅಂದ್ರೆ ಮನೆ ಮುಂದೆ ಸಾಕಾಣಿಕೆ ಮಾಡ್, ಯಾಕಂದ್ರೆ ನೋಡ್ರಿ ಮನೆ ಮುಂದೆ ಈ ಕಡೆ ಸಾಕಾಣಿಕೆ ಮಾಡ್ರಲ್ರಿ, ಹೌದಲ್ರಿ? ಈಗ ಹಿಂಗಾಗಿ ಭಾಳ ಅನುಕೂಲ ಆಗತ್ತಲ್ರಿ.
ಹಾಂ ಅನುಕೂಲ ಐತ್ರಿ, ಭಾಳ ಅನುಕೂಲ ಐತ್ರಿ.
ಈ ಮರಿನ ಕೆಳಗೆ ಹಾಕ್ಯಂತೀರಿ ಅಲ್ಲ?
ಕೆಳಗೆ ಹಾಕ್ಯಂತ್ರಿ. ಅವು ಈಗ ಮಾ ತಾಯಿ ಹಾಲು ಕುಡ್ದವ್ರಿ ಈಗ, ಹಂಗಾಗಿ ಆರಾಮ್ ಮಕ್ಕಂಬಿಡ್ತಾವ್ರಿ ಈಗ ಅವು.
ಹಾ ಹಾ ಹಾ. ಎಷ್ಟ್ ಅದ ರೀ ಇವಾಗ?
ಇವು ಇಪ್ಪತ್ತು ಮರಿ ಅದ ನೋಡ್ರಿ.
ಇಪ್ಪತ್ ಮರಿ ನೋಡ್ರಿ, ಎಷ್ಟು ದುಂಡು ಮಕ್ಕಂಡ ನೋಡ್ರಿ ಇಪ್ಪತ್ ಮರಿನ.
ಹ್ಞೂ
ಆ ನೋಡ್ರಿ ಹೆಂಗಿದ್ವಿ ಈಗ ಸ್ವಲ್ಪ ಕಂಡುವ ಇಪ್ಪತ್ ಮರಿ ರೀ.
ಹ್ಞೂ ಹ್ಞೂ
ಈಗ ಎಲ್ಲೋ ಮರಿ ಹೇಳಿದ್ರೆ ಒಂದ್ ಮೂವತ್ ಮರಿ ಹೇಗೆ ಹಾಕಾರ ನಿಮ್ಗ.
ಹಾಕವ್ರಿ ಹಾಕವ್ರಿ.
ಈ ಮೂವತ್ ಮರಿನ ಸಾಕಣ ಇದ್ ಮಾಡೋದ ನೀವು ಮಾರಾಟ ಮಾಡ್ತಾರೆ.
ಹ್ಞೂ ಇದು ನೋಡ್ರಿ, ಇದು ಒಂದು ಎರಡು ಇದತ್ರಿ ಇದ್ರ ತಾಯಿ.
ಇದ್ರ ತಾ ಎರಡು ರೀ.
ಅಷ್ಟು ಎರಡು ಎರಡು ರೀ ಇವು.
ಹ್ಮ್ ಹ್ಮ್
ಒಂದ ಒಂದು ಆಡು ಒಂದು ಇದತಿ, ಉಳ್ದು ಎಲ್ಲ ಎರಡು ಎರಡು ಇದಾವು.
ಹಾನ್ ಹಾನ್
ಪೇಶಿದಾರ.
ಇವನ್ನ ಮಾರಾಟ ಮಾಡ್ಬಿಡ್ತಾರೆ.
ಇವ್ ಮಾರಾಟ ಮಾಡಿ ಇವ್ ಮೂರುವರೆಯಿಂದ ನಾಲ್ಕು ತಿಂಗಳು ನೋಡ್ರಿ.
ಎಷ್ಟು ತಿಂಗಳವರೆಗೆ ಇಟ್ಕೊಂತೀರಿ ಇವನ್ನ? ಮೂರುವರೆ ನಾಲ್ಕು ತಿಂಗಳು.
ಹ್ಞೂ ರೀ.
ನಾಲ್ಕು ತಿಂಗಳಂದ್ರೆ ಎಷ್ಟು ತಿಂಗಳದ್ದು ಅದಾವ್ರಿ ಸದ್ಯ ಇವ್ ನೋಡಕ?
ಇವು ಇನ್ನೂ ಒಂದು ತಿಂಗಳದ್ದು ಇಲ್ರಿ, ಕಮ್ಮಿ ಅದಾವು.
ಕಮ್ಮಿ ಅದಾವ್ರಿ.
ಹ್ಞೂ ರೀ.
ಹ್ಮ್ ಹ್ಮ್
ಇನ್ನೂ ಒಂದು ತಿಂಗಳು ಇಲ್ರಿ, ಕಮ್ಮಿ ಅದಾವು.
ಹ್ಮ್ ಹ್ಮ್
ನಾಲ್ಕು ಒಟ್ಟು ನಾಲ್ಕು ತಿಂಗಳು ಒಳಗ ಮಾರ್ತಾವ್ರಿ.
ನಾಲ್ಕು ತಿಂಗಳ ಹೊರಗ ಮಾರ್ಬ ಮೊಳಗ ಮಾರ್ಬಿಡ್ತಾರೆ.
ಒಳಗ ಮಾರಿಬಿಡ್ತಾವ್ರಿ. ಹ್ಞೂ.
ಈಗ ಒಂದೊಂದ್ ಮರಿ ಮಾರಿದ್ರನ ಒಂದು ಐದ್ ಸಾವಿರ ರೂಪಾಯಿಕಿಂತ ಕಡಿಮೆ ಮರ ಇಲ್ರಿ.
ಒಟ್ಟು ಒಂದು ಎರಡ್ನೂರು ಹೆಚ್ಚಲ್ಲಿ ಎರಡ್ನೂರು ಕಮ್ಮಲ್ಲಿ ಐದು ಸಾವಿರ ರೂಪಾಯಿ ಅಂತ ಮಿನಿಮಮ್ ಮಾರ್ತಾವ್ರಿ.
ಹ್ಮ್ ಹಿಂಗಂದ್ರ ಟಗರ್ ಸಾಕಾಣಿಕೆ ಬೆಸ್ಟ್ ಅಂತೀರ, ಇದು ಸಾಕಾಣಿಕೆ ಬೆಸ್ಟ್ ಅಂತೀರ?
ಹ್ಞೂ. ಟಗರ್ ಸಾಕಾಣಿಕೆ ನೋಡ್ರಿ ಸರ, ಒಮ್ಮೆ ತರ್ತವಲ್ಲ ಅವನ್ನ ಮಾರ್ಬೇಕು ಅವನ್ನ, ಮತ್ತೆ ಹೊಳ್ಳಿ ಬಂಡವಾಳ ಹಾಕ್ಬೇಕು, ಮತ್ತೆ ಹೊಳ್ಳಿ ಖರೀದಿನ ಮಾಡ್ಕೊಂಬರ್ಬೇಕು ಅವನ್ನ.
ಹ್ಮ್ ಹ್ಞೂ ರೀ. ಹಾಂ ಹಾಂ ರೀ. ಹ್ಞೂ ರೀ.
ಇವಾದ್ರೆ ಅಂತ ತಾಯಿ ಇರ್ತಾವ, ವರ್ಷ ವರ್ಷ ಈದ್ ಬಿಡ್ತಾವ.
ಓ, ಇದಕ್ಕ ತಾಯಿ ಇದ್ದ ಇರ್ತೈತ್ರಿ.
ಹ್ಮ್ ಹಾ ಮಾರ್ಬೇಕ್ರಿ.
ಯಾವ್ದಾದ್ರ ತರ್ಬೇಕು ಮಾರ್ಬೇಕು, ತರ್ಬೇಕು ಮಾರ್ಬೇಕು.
ಹಾಂ ಹ್ಮ್ ಹ್ಮ್ ಇಲ್ಲೇ ಇರ್ತಾರೆ, ತಾಯಿ ಐತಿರ್ತಾವು, ನಾವು ಮಾರ್ತಿರ್ತೀವಿ,
ಇದಾದ್ರ ಹಂಗಲ್ಲ, ಇಲ್ಲೇ ಇರುತ್ತ ನಮ್ ತಗ ಮಾರ್ತಿರ್ತಿ. ಇದು ಹಂಗ ಸುಮ್ನೆ ಬರ್ತಾ ಇರ್ತರಿ ಇದು.
ಬರ್ತಾ ಇರ್ತೀರಿ. ಖರ್ಚು ಉಳಿತೈತಿ, ಅಲ್ಲಿ ಉಳಿತೈತೆ.
ಮತ್ತೆ ಮೂ ತಾಯಿ ಹಂಗ ಉಳ್ದ ಉಳ್ತಾಳ. ಹಾ ಹಾ ಮ್ಯಾಲ ತಾಯಿ ಇದ್ದ ಇರ್ತಾರ ಅದು.
ಈಗ ಅವನ್ನ ಆರು ಸಾವಿರ ಏಳು ಸಾವಿರ ಕೊಟ್ಟು ತರ್ಬೇಕ್ರಿ ಮರಿ. ಅವು ಟಗರ್ ಮರಿನ ನಾವು ಸಾಕಿವ್ರಿ ಮೊದ್ಲಾಗ, ಇದ್ರ ಇದ್ರಷ್ಟು ಲಾಭ ಅನ್ಸ್ಲಿಲ್ಲ ಅವು.
ಹಾನ್
ಹಾ ಇಲ್ರಿ, ಅವಕ್ಕ ಮೇನ್ ನುಚ್ಚಬೇಕು, ಫುಡ್ ಬೇಕು, ಮೆಕ್ಕೆಜೋಳ ಬೇಕು, ಎಲ್ಲ ಕಂಟಿನ್ಯೂ ಎಲ್ಲದು ಬೇಕು.
ಇದ್ರಷ್ಟು ಲಾಭ ಆಗಲ್ರಿ. ಹ್ಮ್ ಹಾನ್ ಹಾನ್ ರೀ.
ಅವಾಗ ಇವಕ್ಕೆ ಏನೈತ್ರಿ, ಮರಿಗೆ ಅಷ್ಟ ನಾವು ನುಚ್ಚು ಹೆಚ್ಚು ಅಂತ ಜೋಳ ಹಾಕ್ಯ ನಾವು.
ಹಾಂ ಹಾನ್
ಅವಕ್ಕೇನಿಲ್ಲ, ಬರೀ ಹೊಟ್ಟೆ ಮೇವು ಹುಲ್ಲು ಮೇಸಿಗೆ ಬಂದ್ಬಿಡೋದು ಅಷ್ಟೇ ರೀ.
ಹಾಂ ಹಿಂಗಾಗಿ ಇದ ಬೆಸ್ಟ್, ಇದ ಬೆಸ್ಟ್.
ಹಾಂ ಇದು ಏನು ಬಿಟ್ರೆ ಹಿಂಗೈತಿ ನೋಡ್ರಿ, ಇದ ಬೆಸ್ಟ್ ರೀ. ಈಗ ಒಮ್ಮೆ ಮರಿ ತಂದು ಒಂದ್ರಿ ಆರಾರು ಸಾವಿರ ಕೊಟ್ಟು ಒಮ್ಮೆ ತಂದು ಮೂರು ತಿಂಗಳು ನಾಲ್ಕು ತಿಂಗಳು ಮೇಯ್ಸ್ಬೇಕು, ಮತ್ತೆ ಹೊಳ್ಳಿ ಮತ್ತೆ ತರ್ಬೇಕು, ಮತ್ತೆ ಬಂಡವಾಳ ಹಾಕ್ಬೇಕು.
ಹ್ಞೂ ರೀ. ಹ್ಮ್
ಇದು ಹಂಗಲ್ಲಲ್ರಿ.
ಇದು ಒಂದೇ ಜುರರ್, ಇದು ಒಮ್ಮೆ ಹಾಕ್ಯಂಡ್ವಿ ಅಂದ್ರೆ ಮುಗ್ದೋತಿ, ಬರ್ತಾ ಇರುತ್ತ, ಮಾ ಇವನ್ ಮಾರ್ತಾ ಇರ್ತೀವಿ.
ಹ್ಞೂ ಹಾಂ ಇವ್ನ ಮಾರ್ತಾ ಇರ್ತೀವಿ ರೀ. ಇಲ್ಲ ಹೆಣ್ಮರಿ ಗಂಡು ಮರಿ ಏನಿರ್ತಾವಲ್ಲ ಅಷ್ಟು ಮಾರಿಬಿಡ್ತಾರೆ ಇವನ್ನ.
ಹ್ಮ್ ಗಂಡು ಮರಿಗೆ ಏನ್ ರೇಟ್ ಜಾಸ್ತಿ ಆಗುತ್ತನ್ರಿ?
ಇಲ್ರಿ, ಎಲ್ಲ ಒಂದ ಲೆವೆಲ್ ಹೋಗ್ಬಿಡ್ತಾವ.
ಮರಿ ಇದ್ದಾಗ ಒಂದೇ ಲೆವೆಲ್ ಹೋಗಲ್ಲ.
ಹಾಂ ಹಿಂಗೇನು ಕರೆಕ್ಟ್ ಲೆವೆಲ್ಗೆ ಒಂದ ಲೆವೆಲ್ಗೆ ಇದ್ವು ಅಂದ್ರೆ ಎಲ್ಲ ಮರಿ ಮಾರಿಬಿಡ್ತಾವ್ರಿ, ಮಾರಿಬಿಡ್ತಾವ್ರಿ.
ಹಾನ್ ಮಾರ್ಬಿಡುತ್ತೆ. ಇಲ್ಲಿಗೆ ಹೋಗ್ತೀರಾ, ಇಲ್ಲಿಗೆ ಬಂದ್ ಬೈತಾರ ಅಥವಾ ಎಲ್ಲಾರ ಹೋಗ್ತೀರಾ?
ಇಲ್ರಿ, ನಮ್ಮ ಪಾಂಡು ಗೌಡ್ರ ಅಂತಂದೇಳಿ ನಮ್ಮೂರವ್ರಿ, ವ್ಯಾಪಾರ ಮಾಡ್ತಾನ್ರಿ ಅವ, ಚಲೋ ಹುಡುಗ ಅಡ್ಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಹೋಯ್ತೇನ್ರಿ ಮರಿನ, ರೊಕ್ಕಕ್ಕೇನು ಆಗ ಬಾ ಈಗ ಬಾ ಅನ್ನಲ್ಲ.
ಹ್ಮ್
ಇವತ್ತು ಹೋದ್ನಿ ಅಂದ್ರ ಸಂತ್ಯಾಗ ಮಾರ್ಕ್ಯಂದ್ ಮಳೆ ಮರ್ದಿನ ನಾವ್ ಎದ್ದಿರಲ್ಲ, ಅವಾಗ ಅಲ್ಲೇ ಮಂತ್ಯಾಗ ಬಂದಿರ್ತಾನ ರೊಕ್ಕ ತಗೊಂಡ್.
ಹ್ಮ್ ಕಂಡೀಷನ್.
ಕಂಡೀಷನ್ ಹುಡುಗ ಮಾರ್ತಾನ್ರಿ, ವ್ಯಾಪಾರ ಮಾಡ್ತಾನ. ಮತ್ತೆ ನೂರ್ ಹೆಚ್ಚಲ್ಲಿ ನೂರ್ ಕಮ್ಮಲ್ಲಿ ಹೋಯ್ತೇನ್ರಿ.
ಹ್ಮ್
ಒಬ್ಬೊಬ್ರು ಏನ್ ಮಾಡ್ಬಿಡ್ತಾರ, ಹೋದ್ ಮೂರ್ ತಿಂಗಳ ನಾಲ್ಕು ತಿಂಗಳ ಬಾಡಿಸ್ತಾರ. ಅವ ಹುಡುಗನ್ ಹಂಗಲ್ಲ, ಇವತ್ತು ಹೋದ್ನಿ ಅಂದ್ರ ಬೆಳಿಗ್ಗೆ ಬಂದ್ ಆಲೆ ನಮ್ ರೊಕ್ಕ ಮುಡ್ಸಿ ಬಿಡ್ತಾನ, ತಗಂತಾನ್ರಿ.
ಹ್ಮ್ ಹ್ಮ್
ನಾನು ಒಂದ್ಸಲ ಎರಡ್ ಸಲ ಸಂತಿಗೆ ಓದಿದ್ನಿ ರೀ.
ಹ್ಮ್
ಸಂತಿಗೆ ಹೋದ್ನಿ ಅಂದ್ರ ಅಲ್ಲಿಗೆ ಈ ಹುಡುಗ ತಗೊಳಕ್ ಏನು ಬಿಡ್ತಿ ಅಲ್ಲ, ನೂರ್ ಇನ್ನೂರು ರೂಪಾಯಿ ಹೆಚ್ಚ ಕಮ್ಮಿ ಅದು.
ಹ್ಮ್ ಹಂಗಂದ್ರ ನಾವ್ ಅಲ್ಲಿ ಹೋಗೋದ ಬೇಡ ಅನ್ನೋದ್ ನಿಮ್.
ಮತ್ತೆ ಬ್ಯಾಡ್ರಿ ಅಲ್ಲಿ, ಮತ್ತೆ ಇಲ್ಲಿ ಆಟ ಖರ್ಚು ಇರ್ತರಿ.
ಹ್ಮ್ ಹ್ಮ್ ಮತ್ತೆ ಹೋಗೋದು, ಗಾಡಿ ತಗೊಂಡ್ ಹೋಗ್ಬೇಕು, ಗಾಡಿ ಹಾಕೊಂಡ್ ಹೋಗ್ಬೇಕು, ಅದೆಲ್ಲ ಖರ್ಚು ಐತಲ್ಲ, ಅದ ಖರ್ಚ ನಿಮ್ನ ಕಡಿಮೆ ಮಾಡ್ಬೋದು.
ಆ ಹುಡುಗ ಕೊಟ್ಬಿಡ್ತೀರಿ. ಹ್ಮ್ ಹ್ಮ್ ನಮ್ಮೂರು ನಮ್ಮೂರವ್ರಿ ವ್ಯಾಪಾರ ಮಾಡ್ತಾನೆ ಪಾಂಡು ಗೌಡ್ರ ಅಂತಂದು, ಅವಾಗ ಕೊಟ್ಬಿಡ್ತೀರಿ.
ಹ್ಮ್ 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 ಹ್ಮ್
ಹ್ಮ್
ನೋಡ್ರಿ ಸ್ನೇಹಿತರೆ, ಇವತ್ತು ನಾನು ಹಟ್ಟಿ ಗ್ರಾಮದ ರೈತರ ಹತ್ರ ಇದ್ದೀವಿ. ಅವ್ರು ಏನಪ್ಪ ಅಂದ್ರೆ ಮನೆ ಇಲ್ಲೇ ಮನೆ ಇದೆ, ಮನೆ ಮಗ್ಲ ಅವ್ರು ಏನ್ ಮಾಡ್ಕೊಂಡ್ರ ಒಂದು ಸಡ್ ಮಾಡ್ಕೊಂಡ್ರ. ಈ ಸಡ್ನಲ್ಲೇ ಅವ್ರು ಏನ್ ಮಾಡ್ತಾರ, ಒಂದ್ ಇಪ್ಪತ್ತು ಆಡುಗಳನ್ನು ಸಾಕ್ತಾರ. ಅವಕ್ಕ ಸಾಕಕ್ ನಾವು ರೆಡಿ ಆಗಿ ಇದೀವಿ ಅಂತ ಅವ್ರು ಏನ್ ಮಾಡಿದ್ರ, ಮೊದ್ಲ ರೇಷ್ಮೆ ಹಚ್ಕೊಂಡ್ರ ಮತ್ತೆ ಆ ಹುಲ್ಲು ಹಚ್ಕೊಂಡ್ರ. ಈ ಎರಡು ಹುಲ್ಲು ಹಚ್ಕೊಂಡು ನಾವ್ ಏನ್ ಮಾಡ್ತೀವಿ, ಆ ಸಣ್ಣ ಸಣ್ಣ ಅದು ಮೆಂತೆ ಅದು ಬರ್ತಲ್ಲ, ಅದನ್ನ ನಾವು ಕುರಿ ಮ- ಸಣ್ಣ ಮರಿಗೆ ಹಾಕ್ತಿವಿ. ಅದನ್ನ ಹುಲ್ಲನ್ನು ಈ ತರ ಮಿಷನ್ ಕಟ್ ಮಾಡ್ಕೊಂಡು ನಾವ್ ಈ ತರ ಮೇಲೆ ಸಾಕಾಣಿಕೆ ಮಾಡ್ತೀವಿ. ಈ ಸಾಕಾಣಿಕೆ ಮಾಡೋದು ನಮ್ಗೆ ಎಷ್ಟು ಅನುಕೂಲ ಆಗತ್ತಪ್ಪ ಅಂದ್ರೆ, ಟಗರಿಗೆ ಇದಕ್ಕೆ ಬಹಳ ವ್ಯತ್ಯಾಸ ಏನಂದ್ರೆ, ಟಗರ್ ಆದ್ರ ಪ್ರತಿ ಮೂರು ತಿಂಗಳಿಗೊಮ್ಮೆ ನಾವು ಟಗರುಗಳನ್ನ ತರ್ಬೇಕು. ಆದ್ರೆ ಇವನ್ ಯಾವ್ದು ನಾವು ತರಂಗಿಲ್ಲ. ಯಾಕಂದ್ರೆ ತಾಯಿ ಎಲ್ಲಿ ಹೋಗಲ್ಲ, ತಾಯಿ ಇಲ್ಲೇ ಇರ್ತಾಳೆ. ಬರುವಂತ ಮರಿಗಳನ್ನೇ ನಾವ್ ಏನ್ ಮಾಡ್ತೀವಿ, ಅವನ್ನ ಮಾರಾಟ ಮಾಡ್ತೀವಿ. ಇಪ್ಪತ್ತು ಮ- ಆಡುಗಳಲ್ಲಿ ಕನಿಷ್ಠ ಒಂದೊಂದು ಮ- ಮ- ಆಡು ಎರಡು ಇಳಿತ, ಮೂರು ಇಳಿತ, ಜೊತೆಗೆ ಒಂದ್ ಇಳಿತ, ಇವನ್ನೆಲ್ಲ ನೋಡಿದ್ರೆ ಸರಾಸರಿ ನಮಗೆ ಆರು ತಿಂಗಳಿಗೆ ಮೂವತ್ತು ಮರಿಗಳು ನಮ್ಮ ಕೈಯಲ್ಲಿ ಸಿಗ್ತಾವೆ. ಈ ಮೂವತ್ತು ಮರಿಗಳನ್ನು ನಾವು ಕನಿಷ್ಠ ನಾಲ್ಕು ಸಾವಿರದಿಂದ ಐದು ಸಾವಿರ ಅಂದ್ರೆ ಒಂದು ರೇಟಿಗೆ, ಅಂದ್ರೆ ಆ ರೇಟಿಗೆ ನಾವು ಮಾರಾಟ ಮಾಡಿದ್ರೆ ವರ್ಷಕ್ಕೆ ನಮ್ಗೆ ಆರು ತಿಂಗಳಿಗೆ ಒಂದೂವರೆ ಲಕ್ಷ ಆದಾಯ, ವರ್ಷಕ್ಕೆ ಮೂರು ಲಕ್ಷವರೆಗೆ ನಮ್ಗೆ ಆದಾಯ ಸಿಗುತ್ತೆ. ಆದ್ರೆ ನಾವು ಮಳೆಗಾಲದಲ್ಲಿ ನಾವು ಇಲ್ಲೇ ಕಟ್ಟಿ ಹಾಕಿ ಸಾಕ್ತೀವಿ. ಉಳಿದ ಸಂದರ್ಭದಲ್ಲಿ ಏನ್ ಮಾಡ್ತೀವಿ, ನಾವು ಹೊಲಕ್ಕೆ ಹೋಗ್ತೀವಿ. ಯಾಕಂದ್ರೆ ನಾವು ಪ್ರಿಪೇರ್ ಆಗಿದ್ದೀವಿ ಮೊದ್ಲ. ನಾವು ಏನ್ ಮಾಡ್ತೀವಿ, ಹತ್ತು ಗುಂಟೆಯಲ್ಲಿ ನಾವು ಈ ತರ ಹುಲ್ಲು ಹಾಕ್ಯಂಡ್ರಿಂದ ನಾವು ಕಟ್ಟಿ ಹಾಕಕ್ ಸಾಕಕ್ಕೂ ಸಾಧ್ಯ ಐತೆ ಅಂತ ಅವ್ರ ಮ್ಯಾಗ ಸಡ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ರ. ಈ ಮಾಹಿತಿ ತಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ಅಣ್ಣಾರ.
ನಮಸ್ಕಾರ.